ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಜಾತಿ ಗಣತಿ ವರದಿ ಮೊನ್ನೆ ಕ್ಯಾಬಿನೆಟ್ಗೆ ಬರಬೇಕಿತ್ತು, ಆದರೆ ಬರಲಿಲ್ಲ. ಯಾಕಂದ್ರೆ ಅದು congress ಒಳಗಿನ ರಾಜಕೀಯ. Siddaramaiah ಬಂಡ ಅಂತ ತೋರಿಸಿದ್ರೆ DK Shivakumar ಥಂಡ ಹೊಡಿತಾ ಇದ್ದಾರೆ. ಸಿದ್ದು ಸಿಎಂ ಕುರ್ಚಿಯನ್ನ ಬಿಟ್ಟು ಇಳಿಯಲ್ಲ, ಹಾಗೇನಾದ್ರೂ ಇಳಿಸಿದ್ರೆ congress ಅನ್ನ ಕೂಡ Siddaramaiah ಉಳಿಸಲ್ಲ. ಹಾಗಾದ್ರೆ ಏನಿದು ಜಾತಿ ಗಣತಿ ವರದಿ ಕತೆ? Siddaramaiah ಅವರ ಬಂಡತನ, Siddaramaiah CM ಕುರ್ಚಿಗಾಗಿ ಏನಾದ್ರೂ ಮಾಡೋಕೆ ರೆಡಿ ಇರ್ತಾರೆ. ಆ ಕುರ್ಚಿ ಬಿಡೋ ಸಮಯ ಬಂದ್ರೆ congress ಅನ್ನ ಬೀಳಿಸೋಕೆ ಸಿದ್ಧ ಮಾಡ್ತಿದ್ದಾರಾ? ಇದೆಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, Siddaramaiah ಅಂದುಕೊಂಡ ರೀತಿಯಾಗಿದ್ರೆ ಮೊನ್ನೆಯ ಕ್ಯಾಬಿನೆಟ್ಗೆ ಜಾತಿ ಗಣತಿ ವರದಿ ಬರಬೇಕಿತ್ತು, ಆದರೆ ಈಗ ಬರಲಿಲ್ಲ. ಇದನ್ನ ದೆಹಲಿಯಲ್ಲಿ ಖುದ್ದು Siddaramaiah ಅವರೇ ಹೇಳಿದ್ದಾರೆ. ಈ ವರದಿ ಈಗಾಗಲೇ ಸೋರಿಕೆಯಾಗಿದೆ ಅಂತ ಕೂಡ ಹೇಳಲಾಗ್ತಾ ಇದೆ. ಅಂತಿಮವಾಗಿ ಟೇಬಲ್ ಮೇಲಿಟ್ಟು ತೆರೆದಾಗಲೇ ಒಳಗಿರುವ ಸಂಖ್ಯೆಗಳಿಗೂ ಈಗ ಹೊರಗೆ ಹರಿದಾಡ್ತಿರೋ ಸಂಖ್ಯೆಗಳಿಗೂ ಸಾಮ್ಯತೆ ಏನಾದರೂ ಇದ್ರೆ ಆಗ ಅದು ಸೋರಿಕೆಯಾಗಿದೆ ಅಂತ. ಹಾಗಾದ್ರೆ ಈ ಜಾತಿ ಗಣತಿ ವರದಿ ಯಾಕೆ ಈ ವಿವಾದ ಅಂದ್ರೆ, ಸ್ವಾತಂತ್ರ್ಯ ಬಂದಾಗಿಂದ ಇಲ್ಲಿಯವರೆಗೆ ರಾಜಕಾರಣ ನಡ್ಕೊಂಡು ಬರ್ತಾ ಇರೋದು ಲಿಂಗಾಯತರು ಮತ್ತು ಒಕ್ಕಲಿಗರು ಪ್ರಬಲ ಸಮುದಾಯಗಳು, ಅತಿ ಹೆಚ್ಚಿನ ಜನಸಂಖ್ಯೆ ಅವರದ್ದೇ ಇದೆ ಅಂತ. ಚುನಾವಣೆಯಲ್ಲಿ ಅತಿ ಹೆಚ್ಚು ಟಿಕೆಟ್ ಲಿಂಗಾಯತರಿಗೆ ಮತ್ತು ಒಕ್ಕಲಿಗರಿಗೆ ಸಿಗುತ್ತೆ. ಆದರೆ ಈಗ ಹೊರಗೆ ಸೋರಿಕೆಯಾಗಿದೆ ಅನ್ನಲಾಗ್ತಿರೋ ಸಂಖ್ಯೆಗಳು ಲೆಕ್ಕಾಚಾರವನ್ನು ಬದಲು ಮಾಡ್ತಿದೆ. ಆದರೆ ವರದಿಯೇ ಸುಳ್ಳು, ನೀವು ಸರಿಯಾಗಿ ಸಮೀಕ್ಷೆಯನ್ನೇ ಮಾಡಿಲ್ಲ ಅಂತ ಒಕ್ಕಲಿಗ ಮತ್ತು ಲಿಂಗಾಯತ ಸಮುದಾಯಗಳು ಹೇಳ್ತಿವೆ. ಇಂಥ ಸಮೀಕ್ಷೆ ನಡಿಬೇಕು ಅಂತ ಖುದ್ದು ಸಿಎಂ Siddaramaiah ನವರೇ ಅಂದು ಅಂದ್ರೆ 2015ರಲ್ಲಿ ಆದೇಶಿಸಿದ್ರು. 2018ರಲ್ಲಿ ವರದಿ ಕೂಡ ಬಂತು, ಅದು Siddaramaiah ನ ಕೈಗೆ. ಆದ್ರೆ ಕ್ಯಾಬಿನೆಟ್ ಮುಂದೆ ಅದನ್ನ ತರಲಿಲ್ಲ. ಈಗ ಅದನ್ನ ತರೋಕೆ ಹೊರಟಿದ್ದಾರೆ. ಗೆಳೆಯರೆ, ಏಕಾಏಕಿ ಯಾಕೆ ಈ Siddaramaiah ಈ ಜಾತಿ ಗಣತಿಯನ್ನ ಹೀಗೆ ಹೊರಗೆ ತರ್ತಾ ಇದ್ದಾರೆ ಅಂದ್ರೆ, ಇದು DK Shivakumar versus Siddaramaiah ರಾಜಕೀಯದ ಭಾಗ. ಇದೇನಾದ್ರೂ ಕ್ಯಾಬಿನೆಟ್ ಮುಂದೆ ಮಂಡನೆ ಆದ್ರೆ ಒಂದು ಕಡೆ ಲಿಂಗಾಯತ ಸಮುದಾಯ, ಇನ್ನೊಂದು ಕಡೆ ಒಕ್ಕಲಿಗ ಸಮುದಾಯ ಬೀದಿಗೆ ಇಳಿತಾವೆ. ಆಗ Siddaramaiah ನವರ ಆಟ ನಡೆಯುತ್ತೆ ಅನ್ನೋ ಲೆಕ್ಕಾಚಾರ. ಗೆಳೆಯರೆ, ಕೆಲವರಿಗೆ ಅನ್ನಿಸಬಹುದು, congress ನಲ್ಲೂ ಒಂದಷ್ಟು ಜನ ಇರಬಹುದಲ್ವೇನ್ರಿ ಲಿಂಗಾಯತ ನಾಯಕರು, ಅದರಲ್ಲೂ MB Patil Lingayat ನಾಯಕರಲ್ವಾ ಅಂತ. ಖಂಡಿತ MB Patil Lingayat ನಾಯಕ ಅನ್ನಿಸಿಕೊಂಡವರಲ್ಲ ಕಣ್ರಿ. ಇಲ್ಲಿ ಲಿಂಗಾಯತ ನಾಯಕರು ಅಂತ ಅನ್ನಿಸಿಕೊಂಡು ಗುರುತಿಸಿಕೊಂಡವರು BJPಯಲ್ಲಿದ್ದಾರೆ. ಆದರೆ DK Shivakumar ಗೆ ಒಕ್ಕಲಿಗ ನಾಯಕತ್ವದ ಅವಶ್ಯಕತೆ ಇದೆ. ಇದೆಲ್ಲದರ ಮಧ್ಯೆಯೇ Siddaramaiah ನವರು ಕ್ಯಾಬಿನೆಟ್ ಮುಂದೆ ತರೋಕೆ ಹೊರಟ್ರೆ ಒಕ್ಕಲಿಗ ಸಮುದಾಯ ಸದ್ಯಕ್ಕೆ ರಾಜ್ಯದಲ್ಲಿ ಅಧಿಕಾರದಲ್ಲಿರೋ DKಶಿ ಅವರನ್ನ ಕೇಳ್ತಾರೆ, ನೀವ್ಯಾವ ಲೀಡರ್ ಸ್ವಾಮಿ, ನೀವು ಕ್ಯಾಬಿನೆಟ್ನಲ್ಲಿ ಇದ್ದಾಗಲೇ ಬಂತಲ್ಲ ಅಂತ. ಇದೇ ಗೊಂದಲಕ್ಕೆ DKಶಿಯನ್ನ ಸಿಲುಕಿಸೋಕೆ ಮುಂದಾಗಿರೋದು Siddaramaiah. ದೆಹಲಿಯಲ್ಲಿ CM siddaramaiah ಈಗಿಲ್ಲ, ಮುಂದಿನ ಕ್ಯಾಬಿನೆಟ್ನಲ್ಲಿ ತರ್ತೀವಿ ಅಂದ್ರು. ಆದರೆ ಇದನ್ನ ಸಿದ್ದು ಹೇಳಿಲ್ಲ, DK Shivakumar ಹೇಳಿಸಿದ್ರು ಅಂತ ಕೆಲವರು ಹೇಳ್ತಾ ಇದ್ದಾರೆ. ಹಾಗಾದ್ರೆ ಹರಿದಾಡ್ತಿರೋ ಜಾತಿ ಗಣತಿ ವರದಿಯನ್ನ ಒಂದ್ಸಲ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಸರಿಯಾಗಿ ಈ ವರದಿಯನ್ನ ಗಮನಿಸಿ, ಇಲ್ಲಾಂದ್ರೆ ನಿಮಗೆ ಏನು ಇದರಲ್ಲಿ ಅರ್ಥ ಆಗಲ್ಲ. ಪರಿಶಿಷ್ಟ ಜಾತಿಯವರು 1.08 ಕೋಟಿ, ಪರಿಶಿಷ್ಟ ಪಂಗಡ 40 ಲಕ್ಷದ ಮುಸ್ಲಿಮರು 70 ಲಕ್ಷ, ಲಿಂಗಾಯತರು 65 ಲಕ್ಷ, ಒಕ್ಕಲಿಗರು 60 ಲಕ್ಷ, ಕುರುಬರು 45 ಲಕ್ಷ, ಈಡಿಗರು 15 ಲಕ್ಷ, ವಿಶ್ವಕರ್ಮ 15 ಲಕ್ಷ, ಬೆಸ್ತರು 15 ಲಕ್ಷ, ಬ್ರಾಹ್ಮಣರು 14 ಲಕ್ಷ, ಗೊಲ್ಲ ಯಾದವರು 10 ಲಕ್ಷ, ಅರೆ ಅಲಮಾರಿ 6 ಲಕ್ಷ, ಮಡಿವಾಳರು 6 ಲಕ್ಷ, ಸವಿತಾ ಸಮಾಜ 5 ಲಕ್ಷ, ಕುಂಬಾರರು 5 ಲಕ್ಷ.
45,000.
ಇದು ಸದ್ಯಕ್ಕೆ ಹೊರಗೆ ಹರಿದಾಡ್ತಿರೋ ವರದಿ. ಇವರ ವರದಿನೋ ಇವರೋ ಇದೆಲ್ಲವನ್ನ ಟೋಟಲ್ ಮಾಡಿದ್ರೆ 4,79,45,000 ಆಗ್ತಾ ಇದೆ. ಕರ್ನಾಟಕದ ಒಟ್ಟು ಜನಸಂಖ್ಯೆ 7 ಕೋಟಿಯನ್ನು ದಾಟಿದೆ. ಅಲ್ಲಿಗೆ ಯೋಚನೆ ಮಾಡಿ ಎಂತಹ ವರದಿ ಅಂತ. ಒಟ್ಟಿನಲ್ಲಿ ಇದನ್ನ ತರೋಕೆ ಹೊರಟಿರೋದು ಮಾತ್ರ DKಶಿಗೆ ಮುಖ್ಯಮಂತ್ರಿ ಸ್ಥಾನವನ್ನ ಬಿಟ್ಟು ಕೊಡೋಕೆ ಹೇಳಿದ್ರೆ ನನ್ನನ್ನು ಬೆಂಬಲಿಸೋ SC, ST, ಹಿಂದುಳಿದ ಜಾತಿಯವರು ಎಷ್ಟಿದ್ದಾರೆ ನೋಡಿ ಸ್ವಾಮಿ ಅಂತ ಹೈಕಮಾಂಡ್ಗೆ ತೋರಿಸೋ ಯೋಚನೆ Siddaramaiah ಅವರದ್ದು. ಗೆಳೆಯರೆ, ಈ ಜಾತಿ ಗಣತಿ ವರದಿಯನ್ನ ಸರಿಯಾಗಿ ಗಮನಿಸಿ. ಜಾತಿ ಗಣತಿ ನಡೀತಾ ಇರೋದು ಹಿಂದೂಗಳದ್ದು. ಆದ್ರೆ ಅಲ್ಲಿ ಮುಸ್ಲಿಮರು ಯಾಕೆ ಬರ್ತಾರೆ? ಹಾಗಾದ್ರೆ ಕ್ರೈಸ್ತರು ಯಾಕೆ ಬರಲಿಲ್ಲ? ಬೇರೆ ಧರ್ಮದವರು ಯಾಕೆ ಬರ್ತಿಲ್ಲ? ಕೇವಲ ಹಿಂದೂಗಳ ಜಾತಿ ಗಣತಿ ಮಧ್ಯೆ ಮುಸ್ಲಿಮರನ್ನ ಯಾಕೆ ತಂದ್ರು? ಮುಸಲ್ಮಾನರಲ್ಲೂ 50ಕ್ಕೂ ಹೆಚ್ಚು ಜಾತಿಗಳಿವೆ ಮತ್ತು ಪಂಗಡಗಳಿವೆ. ಅವರನ್ನ ಜಾತಿ ಗಣತಿ ಮಾಡಿದ್ರೆ ಒಂದೊಂದು ಜಾತಿಗೆ 2 ಲಕ್ಷ ಕೂಡ ಸಿಗಲ್ಲ. ಆದ್ರೆ ಈ ವರದಿಯಲ್ಲಿ ಸೇರಿಸಿರೋದ್ರ ಹಿಂದಿನ ಉದ್ದೇಶ ಕೇವಲ ರಾಜಕೀಯ ಅನ್ನೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಬೇರೆ ಧರ್ಮಗಳನ್ನ ಇದರಲ್ಲಿ ಯಾಕೆ ಸೇರಿಸಿಲ್ಲ ಅಂದ್ರೆ ಅವರ್ಯಾರು Siddaramaiah ನವರಿಗೆ ಮತ ಹಾಕುವ ಮನಸ್ಥಿತಿಯವರಲ್ಲ ಅನ್ನೋದಷ್ಟೇ ಕಾರಣ ಕಂಡ್ರೆ. ಆದರೂ ಈ Siddaramaiah ಅಧಿಕಾರ ಇಲ್ಲದೆ ಇರಲ್ಲ ಅನ್ನೋದು ಎಷ್ಟೋ ಬಾರಿ ಈಗಾಗಲೇ ಸಾಬೀತಾಗಿದೆ. ಅಧಿಕಾರ ಸಿಗಲ್ಲ ಅಂತ ಗೊತ್ತಾದ್ರೆ ಆ ಪಕ್ಷವನ್ನೇ ಮಕಾಡೆ ಮಲಗಿಸೋದು Siddaramaiah ಅವರ ಕೆಟ್ಟ ಚಾಳಿ. ಅದನ್ನ ಅವರ ಇತಿಹಾಸ ತೆಗೆದ್ರೆ ಗೊತ್ತಾಗತ್ತೆ. ಇವರನ್ನ ರಾಜಕೀಯಕ್ಕೆ ತಂದ ದೇವೇಗೌಡರ JDSನಲ್ಲಿ ಯಾವಾಗ ಮುಖ್ಯಮಂತ್ರಿ ಆಗೋಕೆ ಆಗಲ್ಲ ಅಂತ ಗೊತ್ತಾಗುತ್ತೋ ಆಗ ಪಕ್ಷವನ್ನ ಬಿಟ್ಟು ಹೋಗಿ BJPಯನ್ನ ಭೇಟಿ ಮಾಡ್ತಾರೆ. ಅದು ದೆಹಲಿಯಲ್ಲಿ. ನನ್ನನ್ನು ಮುಂದಿನ ಮುಖ್ಯಮಂತ್ರಿ ಮಾಡೋದಾದ್ರೆ BJPಗೆ ಬರ್ತೀನಿ ಅಂತಾರೆ. ಯಾವಾಗ bjp ಇದಕ್ಕೆ ಒಪ್ಪಿಕೊಳ್ಳಲ್ಲ ಆಗ ಹೋಗಿದ್ದು congress ಗೆ. congress ಗೆ ಹೋಗೋ ಮೊದಲು ಸೋನಿಯಾ ಗಾಂಧಿ ವಿರುದ್ಧ ಬೇಕಾದಷ್ಟು ಹೇಳಿಕೆಗಳನ್ನ ಕೊಟ್ಟರು. ಸೋನಿಯಾ ಗಾಂಧಿ ವಿರುದ್ಧ ಮಾತಾಡಿದ್ರು. ಅದು ಒಂದು ಸಲನಾ ಎರಡು ಸಲನಾ? ಈಗಲೂ Siddaramaiah ಗೆ ಗೊತ್ತಿದೆ ಹೈಕಮಾಂಡ್ DK Shivakumar ಮಾತನ್ನ ಒಪ್ಪಿಕೊಳ್ಳುತ್ತೆ ಅಂತ. ಅದಕ್ಕೆ ಇನ್ನೊಂದು ನಾಟಕವನ್ನ ಕೂಡ Siddaramaiah ನಿರ್ದೇಶನ ಮಾಡ್ತಾ ಇದ್ದಾರೆ. ಅದು ಸತೀಶ್ ಜಾರಕಿಹೊಳಿ ಅಂಡ್ ಟೀಮ್ ಅಂತ. ಈ ಸತೀಶ್ ಜಾರಕಿಹೊಳಿ ಮತ್ತೆ 50 ಜನ ಶಾಸಕರ ಜೊತೆ ಸಭೆ ಮಾಡಿದ್ರು ಅನ್ನೋದನ್ನ ಬಿಂಬಿಸ್ತಾ ಇದ್ದಾರೆ. ಅದರ ಸೂತ್ರಧಾರಿ Siddaramaiah ಅವರೇ. ಒಂದು ಕಡೆ modi ಯನ್ನ ಅವನು ಇವನು ಅಂತ ಬಾಯಿಗೆ ಬಂದ ಹಾಗೆ ಬೈಕೊಂಡು ಓಡಾಡ್ತಾರೆ. ಇನ್ನೊಂದು ಕಡೆ ತಾನು ಇರುವ ಪಕ್ಷಕ್ಕೆ ಎರಡು ಬಗಿತಾರೆ. ಒಟ್ಟಿನಲ್ಲಿ ಹೇಳ್ಬೇಕಂದ್ರೆ Siddaramaiah ಉಂಡ ಮನೆಗೆ ಎರಡು ಬಗೆಯೋ ವ್ಯಕ್ತಿ. ಅದು ಕರ್ನಾಟಕ ರಾಜ್ಯದ ವಿಷಯದಲ್ಲಾಗ್ಲಿ ಇಲ್ಲಾಂದ್ರೆ ಪಕ್ಷದ ವಿಷಯದಲ್ಲಾಗ್ಲಿ. ಇನ್ನು ಹೈಕಮಾಂಡ್ DKಶಿಯನ್ನ ಬಿಟ್ಟು ಕೊಡದೇ ಇರೋಕೆ ಕಾರಣಗಳಿವೆ. DKಶಿಯನ್ನ ED arrest ಮಾಡಿದಾಗ ಕೆಲ ಸತ್ಯಗಳನ್ನ ಬಾಯಿ ಬಿಟ್ಟಿದ್ರೆ ನಕಲಿ ಗಾಂಧಿಗಳ ಕುಟುಂಬ ಜೈಲಿಗೆ ಹೋಗ್ಬೇಕಿತ್ತು. ಅದನ್ನ ತಪ್ಪಿಸಿದ್ದು DKಶಿ ಅನ್ನೋದು ಸೋನಿಯಾ ಮನಸ್ಸಲ್ಲಿ ಇದ್ದೇ ಇದೆ. ಹಾಗಾಗಿಯೇ Siddaramaiah ಜೊತೆ ಹೈಕಮಾಂಡ್ ಮಾತಾಡೋದು ಕಡಿಮೆ, ಆದ್ರೆ DKಶಿಯನ್ನ ಭೇಟಿ ಮಾಡೋದು ತುಂಬಾ ಜಾಸ್ತಿ. ಹೀಗಾಗಿಯೇ ಹೈಕಮಾಂಡ್ಗೆ ಸೆಡ್ಡು ಹೊಡೆಯೋಕೆ Siddaramaiah ಹೊರಟಿದ್ದಾರೆ ಕಣ್ರಿ. ಅದು ಕೂಡ ಜಾತಿ ಗಣತಿ ವರದಿ ತರೋ ಮೂಲಕ.
ಅದು ಕೆಲಸ ಮಾಡಲಿಲ್ಲ ಅಂದರೆ ಮುಂದಿನ ಅಸ್ತ್ರಗಳು ಈಗಾಗಲೇ ರೆಡಿ ಇವೆ. ಅದು ಪರಮೇಶ್ವರ್ ಅವರನ್ನ ದಲಿತ CM ಮಾಡಿ ಅಂತ ಕೇಳೋದು. ಯಾಕಂದ್ರೆ ಜಾತಿ ಗಣತಿ ಪ್ರಕಾರ SCಗಳು 1 ಕೋಟಿಗಿಂತ ಜಾಸ್ತಿ ಇದ್ದಾರೆ. ಇನ್ನು ಮೂರನೇ ಪ್ಲಾನ್, ಅದು ಸತೀಶ್ ಜಾರಕಿಹೊಳಿ ಜೊತೆ 50 ಜನ ಶಾಸಕರು ಬಂಡಾಯ ಎದ್ದಿದ್ದಾರೆ ಅಂತ ಬಿಂಬಿಸೋದು. ಇವ್ಯಾವ ಕೆಲಸ ಕೂಡ ಕೆಲಸ ಮಾಡಲಿಲ್ಲ ಅನ್ಕೊಳ್ಳಿ, ಕೊನೆಗೆ ಸತೀಶ್ ಜಾರಕಿಹೊಳಿ ಜೊತೆ ಇರೋ ಶಾಸಕರನ್ನ BJPಗೆ ಕಳಿಸೋ ಕೆಲಸಕ್ಕೆ ಕೈ ಹಾಕೋದು. ಇದೇ ಸಿದ್ದರಾಮಯ್ಯ ಅವರ ಮುಂದಿನ ಯೋಜನೆಗಳು. ಇನ್ನೂ ಒಂದು ಯೋಚನೆ ಇದೆ, ಅದು ಅಭಿವೃದ್ಧಿ ಕೆಲಸ ಆಗ್ತಾ ಇಲ್ಲ ಅನ್ನೋದು ಎಲ್ಲರಿಗೂ ಗೊತ್ತಿರೋ ವಿಷಯ. ಈ ಜಾತಿ ಗಣತಿ ವರದಿ ತಂದ್ರೆ ಮುಖ್ಯವಾಗಿ ಎರಡು ಸಮುದಾಯಗಳು ಬೀದಿಗೆ ಇಳಿದು ಹೋರಾಟ ಮಾಡ್ತವೆ. ಇನ್ನು ಉಳಿದ ಸಮುದಾಯಗಳು ನಾನು ಹೇಳಿದ್ದನ್ನು ಒಪ್ಪಿಕೊಳ್ತವೆ ಅನ್ನೋ ಭ್ರಮೆ ಸಿದ್ದರಾಮಯ್ಯ ಅವರದ್ದು. ಆಗ ನನಗೆ ಹೇಗೆ ಬೇಕೋ ಹಾಗೆ ಆಡಳಿತ ನಡೆಸಬಹುದು. ಅಭಿವೃದ್ಧಿ ಬಗ್ಗೆ ಮಾತಾಡೋದನ್ನ ಪ್ರತಿಭಟನೆ ಅನ್ನೋ ಕಡೆ ದೂಡಿದ್ರೆ ಮುಗೀತು ಕಣ್ರಿ. ಇನ್ನು modi ಹಾಗೆ ಹೀಗೆ ಧರ್ಮದ ಬಗ್ಗೆ ಮಾತಾಡ್ತಾರೆ ಅಂತಿದ್ದ ಸಿದ್ದರಾಮಯ್ಯ ಇಲ್ಲಿ ಜಾತಿ ಜಾತಿಯ ಮಧ್ಯೆ ವಿಷ ಬೀಜ ಬಿತ್ತೋ ಕೆಲಸ ಮಾಡ್ತಿದ್ದಾರೆ. ನನಗೆ ಒಂದು ಗೊತ್ತಾಗ್ತಿಲ್ಲ, ಈ ಸಿದ್ದರಾಮಯ್ಯ ಅವರಿಗೆ ಯಾವುದೋ ಊರಲ್ಲಿ ಕಳೆದ ವರ್ಷ ಕೆಲ ದಲಿತರು ಕೇಳ್ತಾರೆ, ಸರ್ ನಮ್ಮೂರಲ್ಲಿ ನಮ್ಮನ್ನ ದೇವಸ್ಥಾನದ ಒಳಗೆ ಬಿಡ್ತಿಲ್ಲ ಅಂತ. ಆಗ CM ಆದವರು ಹೇಳಿದ್ದೇನು ಗೊತ್ತೇನ್ರಿ, ನೀವು ಬೇರೆ ದೇವಸ್ಥಾನ ಕಟ್ಟಿಕೊಳ್ಳಿ ಅಂತ. ಇದು ಸಿದ್ದರಾಮಯ್ಯನವರ ಜಾತ್ಯತೀತತೆ. ಇವರು ಎಲ್ಲರಿಗೂ ಸಮಾನ ನ್ಯಾಯ ಕೊಡ್ತಾರಂತೆ, ಇದನ್ನ ಜನರು ನಂಬೇಕಂತೆ. ಅಲ್ಲ ಕಣ್ರಿ, ಹಿಂದೂ ಜಾತಿ ಗಣತಿ ಮಧ್ಯೆ ಮುಸ್ಲಿಮರನ್ನ ಸೇರಿಸಿರೋದು ನೋಡಿದ್ರೆ ಯಾಕೋ ಇನ್ನೊಂದು ಅನುಮಾನ ಬರ್ತಿದೆ. ಅದೇನಂದ್ರೆ ಮುಂದಿನ ದಿನಗಳಲ್ಲಿ ಕೆಲ ಜಾತಿಗಳಿಗೆ ಇರೋ ರಿಸರ್ವೇಶನ್ ಅನ್ನ ಮುಸ್ಲಿಮರಿಗೆ ಕೊಡ್ತೀನಿ ಅನ್ನೋ ಸಂದೇಶ ಏನಾದರೂ ಕೊಡ್ತಿದ್ದಾರಾ? ನಮ್ಮ ಜನರು ಹಾಗೆ ಇದ್ದಾರೆ ಬಿಡಿಪ್ಪ, ಹುಚ್ಚು ಬರೋವರೆಗೂ ಮದುವೆ ಆಗಲ್ಲ, ಮದುವೆ ಆಗೋವರೆಗೂ ಹುಚ್ಚು ಬಿಡಲ್ಲ ಅನ್ನೋ ಥರ. ಕೆಲವರು ನಮ್ಮ ಜಾತಿಯವನು CM ಆಗಲಿ ಅಂತ, ಇನ್ನು ಕೆಲವರು ನಮ್ಮ ಜಾತಿಯವನು CM ಆಗಲಿ ಅಂತ ಮತ ಹಾಕಿದ್ರು. ಆದರೆ ಈ ಮತದಾರರಿಗೆ ಒಂದು ರಾಜ್ಯದಲ್ಲಿ ಒಬ್ಬನೇ CM ಆಗೋಕೆ ಆಗೋದು ಅನ್ನೋ ಸಾಮಾನ್ಯ ಜ್ಞಾನ ಇಲ್ಲ ಅಂದರೆ ಏನು ಮಾಡೋದು? ನಾಲ್ಕಣೆ ಭಿಕ್ಷೆ ಥರ ಫ್ರೀ ಒಂದಷ್ಟು ಕೊಟ್ಟರೆ, ಜೊತೆಗೆ ಜಾತಿ ಅನ್ನೋದನ್ನು ತಲೆಗೆ ತುಂಬಿ ಒಂದು ಧರ್ಮವನ್ನು ಒಡೆದು ಇನ್ನೊಂದು ಧರ್ಮವನ್ನು ನೀವೆಲ್ಲ ಒಂದೇ, ನಿಮ್ಮ ಮಸೀದಿಗೆ ವಕ್ಫ್ ಬೋರ್ಡ್ಗೆ ಇಲ್ಲ ಅಂದರೆ ದರ್ಗಾಗೆ ಹಣ ಕೊಡ್ತೀವಿ ಅಂತಾರೆ. ಅದನ್ನು ನೋಡಿ ಮತ ಹಾಕ್ತಾರೆ ನಮ್ಮ ಮತದಾರರು. ಉದ್ಧಾರ ಆಗೋದು, ಅಭಿವೃದ್ಧಿ ಕೆಲಸ ಯಾರಿಗೂ ಬೇಕಾಗಿಲ್ಲ. ಎಲ್ಲರೂ ದುಡಿಯೋದ್ರಲ್ಲಿ ನಿಮ್ಮ ನಿಮ್ಮ ಬಗ್ಗೆ ಯೋಚನೆ ಮಾಡಿ ಅಂದರೆ, ಇಲ್ಲ ನನಗೆ ಯಾವ ರಾಜಕಾರಣಿ ಎಷ್ಟು ಫ್ರೀ ಕೊಡ್ತಾನೋ ನೋಡಿ ಮತ ಹಾಕ್ತೀನಿ ಅಂದರೆ ಯಾವ ರಾಜ್ಯ ಉದ್ಧಾರ ಆಗತ್ತೆ, ಯಾವ ದೇಶ ಉದ್ಧಾರ ಆಗತ್ತೆ? ಇನ್ನು ಕೆಲವರಿಗೆ ರಾಜ್ಯದಲ್ಲಿ congress ಗೆ ಓಟು ಹಾಕಿದ್ವಿ ಸಾರ್, ಈಗ ನಮ್ಮ ಮೆಟ್ಟಲ್ಲಿ ನಾವೇ ಹೊಡ್ಕೋಬೇಕು ಅನ್ಸುತ್ತೆ ಅಂತ ಹೇಳ್ತಾರೆ. ಆದರೆ ಒಂದು ಬಾರಿ ಮತ ಹಾಕಿದ ಮೇಲೆ 5 ವರ್ಷ ರಾಜಕಾರಣಿಗಳು ಮಾಡಿದ್ದನ್ನು ನೋಡೋದಷ್ಟೇ ಮತದಾರನ ಕೆಲಸ. ಜೋರಾಗಿ ಕೇಳೋಕೆ ಹೋದ್ರೆ ಕೇಸ್ ಬೀಳುತ್ತೆ, ಜೈಲಿಗೆ ಹೋಗ್ತೀರಿ. ಇದೇ ರೀತಿ ನಮ್ಮ ಜನರು ಯೋಚನೆ ಮಾಡ್ತಿದ್ರೆ ಮುಂದೆ ಅವರ ಮಕ್ಕಳು ಅವರಿಗಿಂತ ಕೆಳಮಟ್ಟದ ಜೀವನ ನಡೆಸಬೇಕಾಗತ್ತೆ ಅನ್ನೋದನ್ನ ಮೋಸ್ಟ್ಲಿ ನಮ್ಮ ಜನ ಮರ್ತಿರ್ಬೇಕು. ಹೋಗ್ಲಿ ಬಿಡಿ, ಹುಚ್ಚನ ಮದುವೆಲಿ ಉಂಡೋನೆ ಜಾಣ ಅಂತ ರಾಜಕಾರಣಿಗಳು ಪ್ರಜಾಪ್ರಭುತ್ವದ ಹೆಸರಲ್ಲಿ ರಾಜಕಾರಣ ಮಾಡಿಕೊಂಡು ಅದರಲ್ಲಿ ಒಂದಷ್ಟು ಕಳ್ಳತನ ಮಾಡಿ ನಿಮ್ಮ ದುಡ್ಡನ್ನು ನಿಮಗೆ ಕೊಟ್ಟರು, ನಾನು ಫ್ರೀ ಕೊಟ್ಟೆ ಅಂತ ಹೇಳ್ತಾ ಇದ್ದಾರೆ. ಅದನ್ನು ನಾವೆಲ್ಲ ನಂಬಿ ಮುಟ್ಟಾಳರಾಗ್ತಾ ಇದ್ದೀವಿ ಅನ್ನೋದು ಯಾವಾಗ ಗೊತ್ತಾಗುತ್ತೋ ನೋಡೋಣ. ಇದು ಗೆಳೆಯರೆ, ಜಾತಿ ಗಣತಿ ವರದಿ ಹೆಸರಲ್ಲಿ CM Siddaramaiah ಆಟ ಆಡೋಕೆ ಹೊರಟಿರೋದ್ರ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.